Hello guys, welcome back to my channel. ಎಲ್ಲರಿಗೂ ಮುಂಜಾನೆ ಶುಭಾಶಯಗಳು. Good morning all. Walking ಹೊಂಟೇನೆ. ಏನಪ್ಪ ಟವಲ್ ಗಿವಲ್ ಹಾಕೊಂಡೆ ಅಂತಾರೆ. ಥಂಡಿ ದಬಾಸೈತೆ, ದಬ್ಬಾಸ್ ದಬಾಸೈತೆ, ಹೆವಿ ಥಂಡಿ ಐತಿ. ಒಂಥರ ಮೂಗೆಲ್ಲ ಜಾಮ್ ಆಗ್ಬಿಟ್ಟವ, ಹೆವಿ ಥಂಡಿ ಐತಿ ಗೊತ್ತಾನೆ. ಮೂಗು ಅಯ್ಯೋ, ಜಾಕೆಟ್ ಗಿಕೆಟ್ ಹಾಕ್ಕೊಂಡೇನೆ ಅಂದರೂ ಇಷ್ಟೆಲ್ಲ ಥಂಡಿ ಬರತೈತಿ. ಸ್ವಲ್ಪ ವಾಕಿಂಗ್ ಸ್ವಲ್ಪ ಒಂದು ಸ್ವಲ್ಪ ರನ್ನಿಂಗ್ ಮಾಡ್ಬಿಟ್ಟೆ ಅಂತಂದ್ರೆ ಆರಾಮಾಗ್ಬಿಡ್ತೈತೆ. ಸ್ವಲ್ಪ ಬಾಡಿ ಒಳಗೆ ಒಳಗಿಂದ ಥಂಡಿ ಹತ್ತದೆಲ್ಲ ಕಡಿಮೆ ಆಗ್ಬಿಡ್ತೈತಿ ಗೊತ್ತಾ. ಬರ್ರಿ. ಯಪ್ಪ, ಇನ್ನೊಂದು ನೋಡಿದೆ ಇಲ್ಲಿ, ರನ್ನಿಂಗ್ ಅಂತೂ ದಬ್ಬಾಸ್ ಆತ, ಹೆವಿ ಸುಸ್ತು ಆತ, ಥಂಡಿ ಅಂತೂ ಸ್ವಲ್ಪ ಬಿಟ್ಟು ಹೊಂಟೈತಿ. ಅದ್ರೊಳಗೆ ಏನಪ್ಪ ಅಂದ್ರೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರ್ತಾರೆ ಅವ್ರು. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತಾರೆ, ಥಂಡಿ ಒಳಗೆ ತಣ್ಣೀರು ಜಳಕ ಮಾಡ್ತಾರಪ್ಪ. ಯಪ್ಪ ಯಪ್ಪ ಯಪ್ಪ, ಎಷ್ಟು ನಡುಗ್ತಾರೆ, ಎಷ್ಟು ಥಂಡಿ ಗೊತ್ತೆ. ಅಂದರೂ ಅವ್ರು ದೇವ್ರ ಮೇಲೆ ಒಂದು ಭಕ್ತಿ ಇಟ್ಕೊಂಡು ಜಳಕ ಮಾಡ್ತಾರಲ್ಲ ಸ್ವಲ್ಪ. ಇವಾಗ ಒಂದು ಸೆಟ್ ಪುಷಪ್ಸ್ ಆಯ್ತು, ಒಂದು ಸೆಟ್ ಮಾಡಿದೆ, ಇನ್ನೊಂದು ಸೆಟ್ ಮಾಡೋ ಬಂದೈತಿ. ಯಾಕಂದ್ರೆ ಪುಷಪ್ಸ್ ಮಾಡ್ಕೊತಿದ್ರೆ ಬಾಡಿ ಚೆಸ್ಟ್ ಇಷ್ಟ ಸ್ವಲ್ಪ ವೈಡ್ ಆಕೈತಿ, ಫಿಟ್ ಆಗಿರೋದಂತ ಅನ್ನೋದು. ಇಷ್ಟು ಸಾಕು, ಭಾಳ ವೈಡ್ ಬೇಡ, ಇಷ್ಟೇ ಇಟ್ಕೊಂಡು. 2.
ರನ್ನಿಂಗ್ ಆಯಿತು, ಮತ್ತು ವಾಕಿಂಗ್ ಮಾಡಿದೆ. ಆಮೇಲೆ ಒಂದು ಎರಡು ಸೆಟ್ ಪುಷಪ್ಸ್ ಮಾಡಿದೆ. ಯಾಕೋ ಸಾಕು, ಮತ್ತು ನಾಳೆ ಜಾಸ್ತಿ ಇಂಪ್ರೂವ್ ಮಾಡ್ಕೊಂಡು ಹೋಗ್ತೀನಿ. ಕಂಟಿನ್ಯೂ ಆಗಿ ನಂಗೆ ಮಾಡೋಕ್ಕಾಗ್ತಿಲ್ಲ ಸ್ವಲ್ಪ, ಯಾಕಂದ್ರೆ ಕೆಲಸದ ಒಂದು ಕಾರಣ ಅಂತ ಮಾಡೋಕ್ಕಾಗ್ತಿಲ್ಲ. ಬಟ್ ಮಾಡಿದೆ, ಜಿಮ್ಮಿಗೆ ಹೋಗಿ ಮಾಡತ್ತೀನಿ. ಯಾಕಂದ್ರೆ ಜಿಮ್ ಬಿಟ್ಟು ಈಗ ಒಂದು 4 ತಿಂಗಳು ಆಯ್ತು ಜಿಮ್ ಬಿಟ್ಟೆ. ಮತ್ತು ಒಮ್ಮೆ ಒಳ್ಳೆ ಜಿಮ್ಮಿಗೆ ಜಾಯ್ನ್ ಆಗಿ ಮಾಡೀನಿ, ಮಾಡ್ತೇನೆ. ಬರ್ರಿ ನೆಕ್ಸ್ಟ್ ಮತ್ತು ವ್ಲಾಗು ಮತ್ತು ಇನ್ನೂ ಏನೇನೈತೆ ನಂದು ಅದನ್ನೆಲ್ಲ ನಿಮ್ಗೆಲ್ಲ ತೋರಿಸ್ತಾನೆ. ಓಕೆ, ಯಾಕೋ ಗೊತ್ತಿಲ್ಲ, ನಿನ್ನೆ ಹಾಕಿದ್ದ ಒಂದು, ನಿನ್ನೆ ವಿಡಿಯೋ ಮಾಡಿದ್ದೆ, ಇವತ್ತು ನಿನ್ನೆಲ್ಲ ಅದನ್ನು ಎಡಿಟಿಂಗ್ ಎಲ್ಲ ಮಾಡಿಕೊಂಡು ಇವತ್ತು ಪೋಸ್ಟ್ ಮಾಡಿದ್ದೆ. ಬಟ್ ಅದು ಹೋಗಿಲ್ಲ. ಬೆಳಗ್ಗೆ ಪೋಸ್ಟ್ ಮಾಡಿದ್ದೆ, ಯಾಕೋ ಗೊತ್ತಿಲ್ಲ ವ್ಯೂಸ್ ಹೋಗ್ತಿಲ್ಲ. ನಾನು ಬರ್ತಾ ಬರ್ತಾ ವ್ಯೂಸ್ ಕಡಿಮೆ ಆಗ್ತವೆ, ಎದಕ್ಕೆ ಗೊತ್ತಾಗ್ತಿಲ್ಲ. ಅದ್ರೊಳಗೇನು ನಮ್ದು ಎಲ್ಲಿ ಮಿಸ್ ಮಾಡತ್ತೀನಿ ಒಂದು ಗೊತ್ತಾಗ್ತಿಲ್ಲ. ನಾನು ಎಲ್ಲರೂ ಮಿಸ್ ಮಾಡತ್ತಿದ್ರೆ ದಯವಿಟ್ಟು ನನಗೆ ತಿಳಿಸಿ. ಈ ಒಂದು ನಾನು ಎಲ್ಲಿ ಮಿಸ್ ಮಾಡತ್ತೇನೆ ಅಂತೇಳಿ ಅಂದ್ರೆ ನಮ್ಮದು ತಪ್ಪುಗಳನ್ನು ನಾವು ಸರಿಪಡಿಸ್ಕೋತೀವಿ, ಗೊತ್ತಾಯ್ತಾ? ನೀವು ಹೇಳಿದ್ರೆ ನಮ್ಗೆ ಗೊತ್ತಾಗ್ತೈತಿ, ಇಲ್ಲ ಹೇಳಿದ್ರೆ ಗೊತ್ತಾಗಿಲ್ಲ. ಯಾಕಂದ್ರೆ ಮೊದಲು ವ್ಯೂಸ್ ಎಲ್ಲ ಚಲೋ ಹೋಗ್ತಿದ್ವು ನಾನು, ಇವಾಗ ವ್ಯೂಸ್ ಡೌನ್ ಆಗ್ತೈತಿ. ಬಟ್ ರೆಗ್ಯುಲರಾಗಿ ನಾನು ವಿಡಿಯೋ ಪೋಸ್ಟ್ ಮಾಡತ್ತೀನಿ ಅಂದರೂ ಆತಿಲ್ಲ. ಬರ್ರಿ ಅನ್ನ ಸಾರು ಹಪ್ಪಳ ಊಟ ಮಾಡೋಣ. ನನಗೆ ಹಪ್ಪಳ ಅಂದ್ರೆ ಭಾಳ ಇಷ್ಟ. ಬರ್ರಿ ಊಟ ಮಾಡೋಣಂತೆ. ನೋಡ್ರಿ ನಾವು ಊಟ ಮಾಡೋ ಸ್ಟೈಲ್ ಹೆಂಗೈತಿ. ಈಗ ನೆಗಡಿ ಒಂದು ಆಗ್ಬಿಟ್ಟೈತಿ, ಫುಲ್ ಒಂದು ಥಂಡಿಗೆ ಫುಲ್ ನೆಗಡಿ ಆಗ್ಬಿಟ್ಟೈತೆ ನನಗರೆ. ಬೇಜಾರು ಬೇಜಾರು. ಮನುಷ್ಯಾಗ ಏನು ಬಂದರೂ ನೆಗಡಿ ಆಗಬಾರ್ದಪ್ಪ, ಏನಾದರೂ ನೆಗಡಿ ಆಗಬಾರ್ದು. ಮೂಗು ಏರ್ಸೋ ಒಂದು ಮೂಗು ಏರ್ಸೋಕ್ಕಾಗಂಗಿಲ್ಲ. ಅದು ಸ್ವಲ್ಪ ಹೊತ್ತು ಗ್ಯಾಪ್ ಊಟ ಅದು ಆದಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ವರ್ಕ್ ಟೈಮ್ ಒಳಗೆ ಒಂದೆರಡು ಪುಷಪ್ಸ್ ಮಾಡೋಣ ಅಂತೇಳಿ ಪುಷಪ್ಸ್ ಮಾಡತ್ತಿದ್ದೆ. ನೋಡಿ ಕರೆಕ್ಟಾಗಿ ಮಾಡತ್ತೀನಿ ಇಲ್ಲೋ, ಸ್ವಲ್ಪ ತಪ್ಪಾದ್ರೆ ಹೇಳ್ರಿ, ನಾವು ನಮ್ಮ ತಪ್ಪನ್ನು ತಿದ್ಕೋತೇವೆ, ಗೊತ್ತಾಯ್ತಾ? ಸಾಕಾತು ಎದ್ದೆ. ಮತ್ತು ಟೈಮ್ ನಮ್ದು ನಮಾಜಿನ ಟೈಮ್ ಆತ. ಹೀಗಾಗಿ ನಮ್ಮ ತಮ್ಮ ಬೈಕ್ ಬಿಟ್ಟು ಹೋಗಿದ್ದ, ಸ್ಕೂಟಿ, ಅದು ಬೈಕ್ ತೊಗೊಂಡು ಹೊಂಟಿದ್ದೆ. ಹೋಗುವಾಗ ನಂದು ಸೀನ್ರಿ ಇಲ್ತಾನೆ ಅಂತೇಳಿ ಎಷ್ಟು ನನ್ನ ಫೇಸ್ ಭಾಳ ಡಲ್ ಕಾಣತ್ತಿದಲ್ಲ, ಯಾಕಂದ್ರೆ ಸ್ವಲ್ಪ ಆರಾಮಿಲ್ಲ, ನೆಗಡಿ ಆಗೈತಿ. ಹೀಗಾಗಿ ಮಸ್ಜಿದಿಗೆ ಬಂದೆ. ನೋಡಿ, ನಮ್ಮ ಮಸ್ಜಿದ್ ಇಲ್ಲಿ APMC ಮಸ್ಜಿದ್ ಇದೆ. ಇಲ್ಲಿ ಪೂರ ನಾವು ಇಲ್ಲೆಲ್ಲ ವಜು ಮಾಡ್ಕೋತೀವಿ, ಅಂದ್ರೆ ಕೈ ಕಾಲು ಮುಖ ತೊಗೊಂಡು ಅದು ನಮ್ಮ ಇದ್ರ ಪ್ರಕಾರ ನಾವು ವಜು ಅದು ಮಾಡ್ಕೋತೇವೆ ಇದು. ಆಮೇಲೆ ಬಂದ್ಬಿಟ್ಟು ಮಸ್ಜಿದ್ ಒಳಗೆ ಕುಂತಿದ್ದೆ. ನೋಡ್ರಿ, ಮಸ್ಜಿದ್ ಹಿಂಗೆ ಇರ್ತೈತೆ ಒಳಗೆಲ್ಲ ಹೆಂಗೈತಿ ಮಸ್ಜಿದ್ ಒಳಗಿಂದ. ಇದು ಎಷ್ಟು ಸೈಲೆಂಟ್ ಇರ್ತೈತಿ, ಮನುಷ್ಯ ಎಷ್ಟು ನೆಮ್ಮದಿ ಇರ್ತೈತಿ ಗೊತ್ತಾ? ಇಲ್ಲಿ ಒಳಗೆ ಕುಂತಾಗೆಲ್ಲ ಒಂದು ಬೇರೆ ಯಾವುದು ಸೌಂಡ್ ಇರಂಗಿಲ್ಲ. ಇದು ತಸ್ಬಿ ಇದೆ. ಇದನ್ನು ನಾವು ಅಲ್ಲಾನ ಹೆಸರು ಹೇಳಿ ಒಂದು ತಸ್ಬಿ ಒಂದೊಂದು ಒಂದೊಂದು ಮಾಡ್ತಿರ್ತೀವಿ. ನಮಾಜ್ ಮುಗೀತು. ಮತ್ತು ನಮ್ಮ ಆಫೀಸ್ ಕಡೆ ಹೊಂಟೆ. ನೋಡೋಣ ತಡಿ, ನಾ ಬೈಕ್ ಹೊಡ್ಕೊಂತ ಹೆಂಗೆ ಬರತ್ತೆ ನಂದು ವಿಡಿಯೋ ಅಂತಂತ ನೋಡಾತಿದ್ದೆ. ಇದು ಸ್ಕೂಟಿ ಇದೆ, ನಮ್ಮ ತಮ್ಮಂದು ಎಲೆಕ್ಟ್ರಿಕ್ ಗಾಡಿ. ಸೀದಾ ಮತ್ತೆ ಸ್ವಲ್ಪ ಕೆಲಸ ಎಲ್ಲ ಮುಗಿಸೋ ಸೀದಾ ಮನೆ ಕಡೆ ಹೊಂಟೆ. ಮುಂಜಾನೆ ಸಂಜೆ ಮುಂದೆ 7ಕ್ಕೆ ಚಲೋ ಆಗೈತಪ್ಪ ಥಂಡಿ, 6:30ಗೆ ಚಲೋ ಆಗ್ಬಿಡುತ್ತೆ. ಅದ್ರಾಗ ನಂದು ಗಾಡಿದು ಕಿಕ್ ಹೊಡೆದು ಚಲೋ ಆಗ್ತಿದ್ದಿಲ್ಲ. ನೋಡ್ರಿ, ಎಲ್ಲ ಕತ್ಲೈತಿ ಫುಲ್, ಹೆಡ್ಲೈಟ್ ಒಂದು ಬರತ್ತಿಲ್ಲ. ಇವತ್ತಿನ ವ್ಲಾಗ್ ಎಷ್ಟಿತ್ತು. Thank you guys, ಮತ್ತೆ ನಾಳೆ ಸಿಗ್ತೇನೆ. ಬಾಯ್ ಎಲ್ಲರಿಗೂ.